ನಮಸ್ಕಾರ ಸ್ನೇಹಿತರೆ, ನಾವು ಮುಂಜಾನೆ ಸ್ವಲ್ಪ ಗಾರ್ಡನ್ದಾಗ ತಿರುಗಾಡ್ಬೇಕಂತಂದ್ರೆ ಸ್ವಲ್ಪ ಗಾರ್ಡನ್ದ ಒಂದು ಗಿಡದ ಬಡ್ಡಿಗೆ ಪಾಲಕ್ ಪಲ್ಯ ಭಾಳ ಚಂದ ಇದ್ದಿತ್ತು. ಅದನ್ನು ಏನು ಮಾಡ್ಬೇಕು ಇದನ್ನು ಪಾಲಕ್ ಪಲ್ಯ ಅಂತ ಹೇಳಿ ಪಾಲಕ್ ಪಲ್ಯ ತೊಗೊಂಡು ಬಂದು ನೀರಿನೊಳಗೆ ಸ್ವಚ್ಛಗೆ ತೊಳೆದು ವಿಚಾರ ಮಾಡಿದೆ, ಇದರಲ್ಲಿ ಏನು ಮಾಡ್ಬೋದು. ಅದಕ್ಕೆ ಕಡ್ಲಿ ಹಿಟ್ಟು ಇತ್ತು ಮನ್ಯಾಗ. ಕಡ್ಲಿ ಹಿಟ್ಟಿಂದ ಇದು ಪಾಲಕ ಬಜಿ ಮಾಡಿದ್ರೆ ಭಾಳ ಚಂದ ಆಗ್ತದೆ ಅಂತ ಹೇಳಿ ಅದನ್ನು ಪಾಲಕದ ಪಲ್ಯ ನೀರಿನಾಗ ತೊಳೆದು ಶಿಸ್ತಿಗೆ ಕೊಯ್ದು ರುಚಿಗೆ ತಕ್ಕಂಗೆ ಉಪ್ಪು, ಅಜ್ವಾನ, ಜೀರಿಗೆ, ಹಸಿಮೆಣಸಿನಕಾಯಿ ಎಲ್ಲ ಸ್ವಲ್ಪ ಉಳ್ಳಾಗಡ್ಡಿ ಎಲ್ಲ ಕೊಯ್ದು ಹಾಕಿ ಮಸ್ತ್ ಇದನ್ನೆಲ್ಲ ಹಿಂಗೆ ಮಾಡ್ಕೊಂಡಿನಿ. ಎಕ್ದಮ್ ಟೇಸ್ಟ್. ಈಗ ಎಣ್ಣೆನೂ ಒಂದ್ ಸ್ವಲ್ಪ ಹಾಕಿ ಎಣ್ಣೆ ಕಾಸ್ಕೊಂಡಿನಿ. ಎಣ್ಣೆ ಕೈಲಾಗತ್ತದ ಸ್ವಲ್ಪ. ಈಗ ಇದನ್ನ ಸಣ್ಣ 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 ಮಾಡಿ ಬಜಿ ಬಿಡ್ತೀನಿ. ಇದೇ ಫಸ್ಟ್ ಟೈಮ್ ಮಾಡತ್ತೀನಿ ನಾನು ಇದನ್ನ. ಉಳ್ಕಿದ ಮೊದಲ ಬಟಾಟಿ ಬಜ್ಜಿ ಮಾಡಿದ್ದೆ, ಉಳ್ಳಾಗಡ್ಡಿ ಬಜ್ಜಿ ಮಾಡಿದ್ದೆ, ಎಗ್ ಬಜ್ಜಿ ಮಾಡಿದ್ದೆ, ಒಂದು ಸೌತೆಕಾಯಿ ಬಜ್ಜಿ ಮಾಡಿದ್ದೆ. ಫಸ್ಟ್ ಟೈಮ್ ಪಾಲಕ್ ಬಜ್ಜಿ ಮಾಡತ್ತೀನಿ. ಸ್ವಲ್ಪ ಇದು ತಿಂದ ಮ್ಯಾಗ ಟೇಸ್ಟ್ ಹೇಳ್ತೀನಿ ನಿಮ್ಗೆ. ನೀವು ಒಂದು ಸರ್ತಿ ಮನ್ಯಾಗ ಟ್ರೈ ಮಾಡಿದ್ರೆ ಭಾಳ ಒಳ್ಳೇದಿರ್ತದೆ, ಟೇಸ್ಟ್ ಇರ್ತದೆ. ಇದು ವಿಶೇಷವಾಗಿ ಯಾವಾಗ ಮಾಡ್ಬೇಕಂದ್ರೆ ಹೆಂಡ್ತಿ ಊರಿಗೆ ಹೋಗಿರ್ತಾರಲ್ಲ, ಆ ಟೈಮ್ದಾಗ ಮಾಡಿದ್ರೆ ಅಂದ್ರೆ ಏನು ಸ್ವಲ್ಪ ತಪ್ಪಿದ್ರೆ ಮಾಡಿದ್ರು ರುಚಿ ಹೆಚ್ಚ ಕಡಿಮೆ ಆದ್ರೂ ಸಹಿತ ದಕ್ತದ. ಅವಾಗ ಹೆಂಡ್ತಿ ಮುಂದಿದ್ರು ಅಂದ್ರೆ ಏ ಇದು ಹಿಂಗಾಗ್ಯದ ಹಂಗಾಗ್ಯದ ಅಂತ ಬೈಕೋತ ಕುಂಡಿರ್ತಾವು. ಅದಕ್ಕೆ ಸ್ವಲ್ಪ ಹೆಂಡ್ತಿ ಊರಿಗೆ ಹೋದಾಗೆ ಮಾಡೋದು ಭಾಳ ಒಳ್ಳೇದು. ನೋಡ್ರಿ ಕಲರ್ ಹಿಂಗೆ ಬತ್ತಂದ್ರೆ ನಾ ಸ್ವಲ್ಪ ಕಂದು ಬಣ್ಣ ಬರುತ್ತನ ಸ್ವಲ್ಪ ಕರಿಬೇಕು. ಕರೆದ ಮ್ಯಾಗ ಭಾಳ ಟೇಸ್ಟ್ ಆಗ್ತದೆ. ಸ್ವಲ್ಪ ಕಡಕ್ ಮಾಡೋದು ಕುರು ಕುರು ಮಸ್ತ್ ಟೇಸ್ಟ್ ಆಗ್ತದೆ. ಇದೇನು ಹೋಟೆಲ್ದಾಗ ಮಾಡಿದಕ್ಕಿಂತ ಏನು ಕಡಿಮೆ ಆಗಂಗಿಲ್ಲ, ಅಲ್ಲಿ ಮಾಡಿದಕ್ಕಿಂತನೂ ಭಾರಿ ಟೇಸ್ಟ್ ಆಗ್ತದೆ. ಸ್ವಲ್ಪ ಹೊಸದಾಗಿ ಮಾಡ್ತಿರ್ತೇವಲ್ಲ, ಅದಕ್ಕೆ ತೆಗಿಲಾಕ ಮಾಡಕ್ಕೆ ಸ್ವಲ್ಪ ಇದು ಆಗ್ತದೆ. ನೋಡ್ರಿ ಎಕ್ದಮ್ ಭಾರಿ ಬಂದ ನೋಡಿ ಬಜಿ. ಇದ್ರ ಜೊತೆ ಹಸಿ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಭಾರಿ ಟೇಸ್ಟ್ ಆಗ್ತದೆ. ಅದನ್ನು ಕೊಯ್ದಿಟ್ಟಿನಿ ನೋಡ್ರಿ. ಹಸಿ ಮೆಣಸಿನ್ಕಾಯಿ ಹುರಿದಿಟ್ಟಿನಿ. ಸ್ವಲ್ಪ ಇದ್ರ ಜೊತೆ ಜೊತೆ ಹಾಂ ನೋಡ್ರಿ ಸದ್ದ ಈಗ ಉಳ್ಳಾಗಡ್ಡಿನೂ ಹೋಳಿಟ್ಟಿನಿ, ಮತ್ತು ಹಸಿ ಮೆಣಸಿನ್ಕಾಯಿ ಹುರಿದಿಟ್ಟಿನಿ ಇದ್ರ ಜೋಡಿ ತಿನ್ಲಾಕ. ಮತ್ತು ಇದ್ರ ಜೊತೆ ಜೊತೆ ಸ್ವಲ್ಪ ನೋಡ್ಲಾಕ ಜರ ಅಟ್ರಾಕ್ಷನ್ ಕಾಣಲಿ ಅಂತೇಳಿ ಮನ್ಯಾಗ ಹಸಿ ಕರಿಬೇವು ಗಿಡನೂ ಭಾಳ ಚಂದ ಅದ, ಅದ್ರದ್ದು ಎಲೆ ತಂದು ಇಟ್ಟಿನ ಬಾಜು. ಇದನ್ನು ಸ್ವಲ್ಪ ತಿಂದ ಮ್ಯಾಗ ಹೇಳ್ತೀನಿ, ಒಂದು ಸ್ವಲ್ಪ ಟೇಸ್ಟ್ ಮಾಡ್ತೀನಿ 1 ಮಿನಿಟ್. ಇವತ್ತು ಮನ್ಯಾಗ ವಿಶೇಷವಾಗಿ ಮಾವಿನಕಾಯಿ ಸೀಸನ್ ಅದಲ್ಲ ಈ ಸದ್ದ, ಅದ್ರ ಸಲುವಾಗಿ ಇದನ್ನು ಸ್ವಲ್ಪ ಮಾವಿನಕಾಯಿ ಶೇಖರಣೆ ಮಾಡಿ ಭಾರಿ ಟೇಸ್ಟ್ ಅದ ಮಾವಿನಕಾಯಿ ಶೇಖರಣೆ.
Super super. ಈಗ ಯಾಕೆ ಸೀಸನ್ ಅದ. ಮತ್ತು ಇದ್ರ ಜೊತೆ ಚಪಾತಿ, ಮಾವಿನಕಾಯಿ ಚಟ್ನಿ, ಇದ್ರ ಜೊತೆ ಮ್ಯಾಗ ಬಜಿ ಬೇಕಂತೇಳಿ ಬಜಿ ಬಿಟ್ಟಿನಿ. ಆಹಾ, ಸುಡ್ಲಾತಲ್ಲ ಭಾಳ. ವಾಹ್, ತುಂಬ ಸೂಪರ್ ಅದ. ಈಗ ಒಂದು ನಾ ಮಾಡಿದ ಬಜಿ ಟೇಸ್ಟ್ ನೋಡ್ಲಾಕ್ತೀನಿ. ವಾವ್, ಸೂಪರ್, ವೆರಿ ಸೂಪರ್ ಅದ. ನೀವು ಮನ್ಯಾಗ ಮಾಡ್ಕೊಂಡು ತಿನ್ರಿ. ಇದು ಚಪಾತಿ ಶೀಕರ್ಣಿ ಜೋಡಿ ಮ್ಯಾಗ ಇದೊಂದು ಬಾಯಾರ್ಸೊಳಕ್ಕೆ ಮಸ್ತ್ ಸೂಪರ್ ಟೇಸ್ಟ್ ಆಗ್ತದೆ. ಊಟ ಮಸ್ತ್ ಆಗ್ತದೆ. ಈ ಸಲ ಊಟ ಮಾಡ್ತೀನಿ ಆಮ್ಯಾಗ.